ಅವರಿಗೆ ಎರಡು ಸಾವಿರ ಇಸ್ವಿ ನಂತರದಲ್ಲಿ ಅವರಿಗೆ ಸ್ವಲ್ಪ ಆರೋಗ್ಯ ಭಾಳ ಹದಗೆಡ್ತು. ಯಾಕಂದರೆ ಅವರು ಭಾಳ ಹಠ ಸ್ವಭಾವ. ಮತ್ತು ಇಂಥ ದಿವಸ ನಾನು ಸಾಯ್ತೇನೆ ಅನ್ನೋದು ಮೊದಲೇ ಹೇಳಿದಂಥವ್ರು.
ಹ್ಞೂ.
ಇಂಥ ದಿವಸ ನಾನು ಸಾಯ್ತೇನೆ ಹೇಳೋದನ್ನು ಮೊದಲೇ ಹೇಳಿದಂಥವ್ರು.
ಓಹೋ.
ಎಷ್ಟೇ ಡಾಕ್ಟರ್ ಪರಿಚಯ ಇರ್ಬೋದು, ಹಣ ಇರಬಹುದು, ಏನೇ ಇರ್ಬೋದು, ಒಂದು ಸಮಯ ನಿಗದಿ ಆಗಿಬಿಟ್ರೆ ಭಗವಂತಂದು ಅದಕ್ಕೆ ನಮ್ದು ಯಾವುದೂ ತಡೆಯೋದಿಲ್ಲ.
ಹೌದು.
ಆ ದಿವಸಕ್ಕೆ ಅವರು ಕೊನೆಯ ಕ್ಷಣಕ್ಕೆ ನನ್ನ ಕೈಯನ್ನು ಹಿಡ್ಕೊಂಡೆ ಅಲ್ಲಿ ಕರ್ಕೊಂಡು. ನಾನು ಜವಾಬ್ದಾರಿ ತಗೊಳ್ಳುವಾಗ ಹೇಳ್ಕೊಳ್ಳಿಕ್ಕೇನು ಮರ್ಯಾದೆ ಅಂತಿಲ್ಲ. ಸಾಧಾರಣ ಆಗ ಹದಿನೈದು ಹದಿನಾರು ಲಕ್ಷ ಸಾಲ, ಎಪ್ಪತ್ತಾರು ರೂಪಾಯಿ ನನ್ನ ಕೈಯಲ್ಲಿ ದುಡ್ಡಿರೋದು. ಅದು ಯಾವತ್ತು ನನ್ನ ನೆನಪಿರ್ತದೆ. ಇವತ್ತು ಬಹುಶಃ ನಾವು ನೋಡ್ತಕ್ಕಂಥ ಹೊಸ ಹೊಸ ಈಗ ವಿದ್ಯೆ ಈಗ ಇದ್ದಾರೆ ಇವತ್ತು ಕಲಾವಿದರುಗಳು. ಸಾಧಾರಣ ಎಲ್ಲ ಕಲಾವಿದರುಗಳು ಈ ಕ್ಷೇತ್ರದಲ್ಲಿ ಆರಂಭದಲ್ಲಿ ಗೆಜ್ಜೆ ಕಟ್ಟದಂಥವ್ರೆ. ಇಲ್ಲಿ ವರ್ಷಗಟ್ಟಲೆ ಇಲ್ಲೇ ಇದ್ದು ಅಧ್ಯಯನ ಮಾಡಿದಂಥವ್ರು. ತಪ್ಪುಗಳು ಮಾಡಿದ್ರೆ ಗೊತ್ತಾಗೋದಿಲ್ಲ, ಗೊತ್ತಾಗತ್ತೆ. ಆದರೆ ಹೇಳಲಿಕ್ಕೆ ಹೋಗಿದೆ, ಹೇಳಿ ಹಾಳು ಮಾಡೋದಕ್ಕಿಂತ ಅವನ್ನ ತಿದ್ದಲಿಕ್ಕೆ ಏನು ಸಾಧ್ಯ ಆಗ್ತದೆ? ಕ್ಷಮಾಗುಣವೇ ದೊಡ್ಡ ಗುಣ ಅನ್ನೋದನ್ನು ಅರ್ಥಕೊಂಡೆ. ಅಂದರೆ ಜೀವನ ಕೊಟ್ಟಂಥ ಪಾಠಗಳು ಅದೆಲ್ಲ ಆಯಿತು. ಅನಿವಾರ್ಯವಾಗಿ ಎರಡು ಸಾವಿರನೇ ಇಸ್ವಿಯಲ್ಲಿ ಅವರ ಕಾಲನ್ನು, ಎಡಗಾಲನ್ನು ಕಟ್ಟು ಮಾಡುವ ಪ್ರಸಂಗ ಬಂತು. ಈ ತೊಡೆ ಈ ಭಾಗದಿಂದ ಕೆಳಭಾಗದಲ್ಲ ಕಟ್ಟು ಮಾಡಿದರು. ಹುಬ್ಬಳ್ಳಿಯಲ್ಲಿ ನಾನೇ ಸ್ವತಃ ಇದ್ದು ಆರು ತಿಂಗಳ ಆಸ್ಪತ್ರೆಯಲ್ಲಿದ್ದು ಅವರ ಉಪಚಾರಗಳನ್ನೆಲ್ಲ ಮಾಡಿ
ಹ್ಞೂ
ಆ ನಂತರದಲ್ಲಿ ಕ್ಷೇತ್ರ, ಆ ಸಂದರ್ಭದಲ್ಲಿ ಕ್ಷೇತ್ರವೇ ನಿಂತೋದ ಸ್ಥಿತಿ. ಯಾಕೆಂದರೆ ದರ್ಶನ ಪರಂಪರೆ ಎಲ್ಲವೂ ನಡಿಬೇಕು, ನಿಂತು ಹೋದ ಸ್ಥಿತಿ. ಒಂದು ಹೊತ್ತಿಗೆ ಪೂಜೆ ಮಾಡಲಿಕ್ಕೆ ಯೋಚನೆ ಮಾಡುವ ಪರಿಸ್ಥಿತಿ. ಇವತ್ತು ಇಲ್ಲಿ ಊರಿನ ಕೆಲವು ಜನ ಇದ್ರೆ ಕೇಳ್ಬೋದು, ಅವರ ಮನೆಗೆ ಹೋಗಿ ಅಕ್ಕಿ ಕಾಯನ್ನು ತಂದು ದೇವರ ನೈವೇದ್ಯ ಪೂಜೆ ಮಾಡಿದ ದಿನಗಳು ಇದ್ದಾವೆ.
ಹ್ಞೂ.
ಇದೇ ಎರಡು ಸಾವಿರದ ಇಸ್ವಿಯಲ್ಲಿ ಎಂಟು ತಿಂಗಳ ಸಂಪೂರ್ಣ ಈ ಒಂದು ಏನು ಚಟುವಟಿಕೆ ನಡೀತಾ ಇದೆ ನಿಂತು ಹೋಗ್ಬಿಟ್ಟಿದೆ. ಒಂದು ಯಂತ್ರ ನಿಂತು ಹೋದ್ರೆ ಏನಾಗ್ತದೆ ಪರಿಸ್ಥಿತಿ, ನಡೆಸಬೇಕಲ್ಲ. ಆಗ ಸಂಪೂರ್ಣ ಜವಾಬ್ದಾರಿ ನನ್ನ ಮೇಲೆ ಇತ್ತು ಆ ಸಂದರ್ಭದಲ್ಲಿ. ಉಳಿದಂಥವರಿಗೆ ಮನೆಯಲ್ಲಿ ಯಾರಿಗೂ ನಾನು ಹೊರೆಯನ್ನು ಕೊಡದೆ, ನೋವನ್ನು ಕೊಡದೆ ಅದನ್ನು ನಾವು ನಿಭಾಯಿಸಿದ್ವಿ ಆ ಸಂದರ್ಭದಲ್ಲಿ.
ಅಲ್ಲಿ ಇಲ್ಲಿ ಅಂತಲ್ಲ, ಯಾರ ಹತ್ರ ನಾನು ಕೇಳಲಿಲ್ಲ ಬೇಡಲಿಲ್ಲ ಅನ್ನೋ ಪ್ರಶ್ನೆ ಇಲ್ಲ. ಎಲ್ಲರನ್ನೂ ಕೇಳಿದ್ದೇವೆ, ಎಲ್ಲರನ್ನೂ ಬೇಡಿದ್ದೇವೆ, ಪ್ರಶ್ನೆ ಇಲ್ಲ. ಯಾವ ಮರ್ಯಾದೆ ಅವಮಾನಗಳ ಪ್ರಶ್ನೆಗಳಿಲ್ಲದೆ ಒಂದು ಕ್ಷೇತ್ರ ನಡೆಸಬೇಕಾದಾಗ ಅದೆಲ್ಲವನ್ನೂ ಸಹ ಮಾಡಿದ್ದೇವೆ. ತಂದೆಯವರ ಒಂದು ಕಾಲು ಕಟ್ಟಾಗಿ ಅದಕ್ಕೊಂದು ಕೃತಕ ಕಾಲನ್ನು ಜೋಡಣೆ ಮಾಡಲಿಕ್ಕೆ ಆಗ ಒಂದು ಕಾಲು ಲಕ್ಷ ರೂಪಾಯಿ. ಅದು ಸಾಧಾರಣ ಕಾಲುಗಳಲ್ಲ, ಅದಕ್ಕೆ ಅದೊಂದು ಸ್ವಲ್ಪ ಚಲನವಲನ ಮಾಡಲಿಕ್ಕೆ ಅನುಕೂಲ ಆಗಿರುವಂಥ ಒಂದು ಆಟೋಮೆಟಿಕ್ ಸಿಸ್ಟಮ್ ಇರ್ತಕ್ಕಂಥ ಕಾಲಿತ್ತು ಅದು.
ಹ್ಮ್ ಹ್ಮ್
ಆವಾಗ ಅದಕ್ಕೆ ಒಂದು ಕಾಲು ಲಕ್ಷ, ಈಗ ಎಷ್ಟಿದೆ ಗೊತ್ತಿಲ್ಲ ಆ ಸಂದರ್ಭದಲ್ಲಿ. ಅದಕ್ಕೆ ಬೆಂಗಳೂರಂಥ ಒಂದು ಸ್ಥಳದಲ್ಲಿ ದಾನ ದುಡ್ಡನ್ನು ಕೇಳಲಿಕ್ಕೆ ಅರ್ಜೆಂಟ್ ಕುತ್ಕೊಂಡು ಕ್ಯೂನಲ್ಲೂ ಸಹ ನಿಂತ್ಕೊಂಡಿದ್ದೇನೆ.
ಹ್ಮ್
ಯಾರ ಹತ್ರ ಕೇಳಬೇಕೋ ಕೇಳಬಾರ್ದು, ಎಲ್ಲರ ಹತ್ರ ಕೇಳಿದ್ದೇವೆ. ಏನೂ ಆಗಲಿ ಆ ಸಂದರ್ಭದಲ್ಲಿ ಅದನ್ನ ಭಗವಂತ ಶಕ್ತಿ ಕೊಟ್ಟ, ನಾಲ್ಕು ಜನ ಕೈ ಜೋಡಿಸಿದ್ರು, ಮಾಡಿಸಿದ್ವಿ ಅದನ್ನ. ಯಾಕಂದರೆ ನನಗೆ ತಂದೆಯವರು ಆರಂಭದಲ್ಲಿ ಹೇಳಿದೆ, ರೋಲ್ ಮಾಡೆಲ್ ನನಗೆ ಅಂಥೇಳಿ.
ಕರೆಕ್ಟ್.
ಅವ್ರನ್ನ ಬಿಟ್ಕೊಡೋ ಪ್ರಸಂಗ ನನಗೆ ಇರಲಿಲ್ಲ. ಯಾವ ಕಾರಣಕ್ಕಾದರೂ ನಾನು ನನ್ನನ್ನು ಕೊಡೋಕೆ ರೆಡಿ ಇದ್ದೆ. ಅಷ್ಟಾಯಿತು. ಆ ನಂತರದಲ್ಲಿ ಅವರು ಅಕ್ಟೋಬರ್ ಇಪ್ಪತ್ತೆಂಟು ದೀಪಾವಳಿ ಪಾಡ್ಯ ಎರಡು ಸಾವಿರನೇ ಇಸ್ವಿ
ಹ್ಮ್
ಇದ್ದಕ್ಕಿದ್ದಂಗೆ ಅವರು ನನಗೆ ಕರೆದರು. ಯಾವತ್ತು ನನಗೆ ಹತ್ತಿರ ಕರ್ಕೊಂಡವರು ಅಥವಾ ನಾನು ಅವ್ರಿಗೆ ಸ್ವಲ್ಪ ಕೈಕಾಲು ತಿಕ್ಕೊಡೋದು, ಎಣ್ಣೆ ಹಚ್ಕೊಡೋದು ಇದನ್ನೆಲ್ಲ ಮಾಡ್ತಿದ್ದೆ. ಅವ್ರಿಗೆ ಸ್ವಲ್ಪ ಮಸಾಜ್ ಮಾಡಿಕೊಡ್ತಿದ್ದೆ. ಕರೆದು ಏಳು ದೇವಸ್ಥಾನಕ್ಕೆ ಹೋಗುವ, ಅವ್ರನ್ನ ಹಾಗೆ ಎತ್ತುಕೊಂಡು ಮತ್ತೊಬ್ಬರು ಕರ್ಕೊಂಡು ಹೋದ ದೇವಸ್ಥಾನಕ್ಕೆ. ಇವತ್ತು ನೀನು ನಿನ್ನ ದರ್ಶನ ಪರಂಪರೆ ಶುರು ಮಾಡಬೇಕು, ನೀನು ಭಕ್ತರಿಗಾಗಿ ಮಾಡಬೇಕು. ನೀನು ನೀನು ಯಾವತ್ತೇ ನೀನು ನಿರ್ಣಯ ಆಗಿದೆ, ಉಪದೇಶ ಆಗಿದೆ, ನೀನು ಶುರು ಮಾಡಬೇಕು ಇವತ್ತಿನ ಅಂತ ಕೂತೇ ಬಿಟ್ರು.
ಹ್ಮ್ ಎರಡು ಸಾವಿರದ ಇಸ್ವಿ.
ಹೌದು, ಅಕ್ಟೋಬರ್ ಇಪ್ಪತ್ತೆಂಟು ಆವತ್ತು ಅನಿವಾರ್ಯ ಅವರ ಮಾತಿಗೆ ಮತ್ತೆ ಮೂರು ವರ್ಷದ ಹಿಂದೆ ಆಗಿದ್ದರೂ ಸಹ ಅಲ್ಲೆಲ್ಲರೂ ಅಲ್ಲರೂ ಮುಂದೆ ಬಂದರು, ಇನ್ನು ಮತ್ತೆ ಮುಂದೆ ಆಗಲಿ ಸಾಧ್ಯ ಇಲ್ಲ. ಅದು ಭಗವಂತನ ನಿಯಮ ಇರಬಹುದು, ವಿಧಿ ನಿಯಮ ಇರಬಹುದು. ಆವತ್ತಿನ ಪುನಃ ತಂದೆಯವರ ಉಪದೇಶದೊಂದಿಗೆ ದರ್ಶನ ಪರಂಪರೆಯನ್ನು ನಾವು ನಡೆಸ್ಕೊಂಡು ಬಂದ್ವಿ ಅಲ್ಲಿಂದ. ಆ ನಂತರದಲ್ಲಿ ಕ್ಷೇತ್ರ ಭಗವಂತನ ಅನುಗ್ರಹದಿಂದ ಬೆಳೀತಾ ಬಂತು. ಅಲ್ಲಿವರೆಗೆ ಇರುವಂಥದ್ದೇ ಜಾಗ ಆಗಲಿ ಇದಾಗಲಿ ಅಭಿವೃದ್ಧಿ ಇಷ್ಟೇ ಇತ್ತು. ಆ ತದನಂತರದಲ್ಲಿ ಎರಡು ಸಾವಿರದ ಮೂರನೇ ಇಸ್ವಿರು ನಮ್ಮ ತಂದೆಯವರಿದ್ದರು. ಡಿಸೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಮೂರು ಅವರಿಗೆ ಎರಡು ಸಾವಿರದ ಇಸ್ವಿ ನಂತರದಲ್ಲಿ ಅವರಿಗೆ ಸ್ವಲ್ಪ ಆರೋಗ್ಯ ಭಾಳ ಹದಗೆಡ್ತು. ಯಾಕಂದರೆ ಅವರು ಭಾಳ ಹಠ ಸ್ವಭಾವ, ಮಾತ್ರೆಗಳನ್ನಾಗಲಿ ಅಥವಾ ಏನಾದರೂ ಅವರೇನು ಹೇಳಿದ್ರು ಅದು ಆಗಬೇಕೆ ಬಿಟ್ಟರೆ ಅದನ್ನು ಸರಿಯಾಗಿ ತಗೊಳ್ಳೋದಾಗಲಿ ಅಥವಾ ಪದ್ಧತಿಯನ್ನು ಅನುಸರಿಸುವ ಪ್ರಶ್ನೆ ಇರಲಿಲ್ಲ. ಯಾಕಂದರೆ ಅವರು ಒಂದು ಹಠ ಸಾಧಕರು ಅನ್ನೋದು ತಪ್ಪಲ್ಲ ಆ ರೀತಿಯಲ್ಲಿ. ಮತ್ತು ಇಂಥ ದಿವಸ ನಾನು ಸಾಯ್ತೇನೆ ಅನ್ನೋದು ಮೊದಲೇ ಹೇಳಿದಂಥವ್ರು.
ಹ್ಞೂ
ಇಂಥ ದಿವಸ ನಾನು ಸಾಯ್ತೇನೆ ಹೇಳೋದನ್ನು ಮೊದಲೇ ಹೇಳಿದಂಥವ್ರು.
ಓಹೋ.
ಹ್ಞೂ
ಹ್ಞೂ
ಅದನ್ನು ಬಾಯಿ ಬಿಟ್ಟೇ ಹೇಳಿಬಿಟ್ಟಿದ್ದಾರೆ. ಅದು ಮಂಗಳ ಕಿಡ್ನಿ ಫೌಂಡೇಶನ್ ಮಂಗಳೂರು, ಅಲ್ಲಿ ಅವ್ರನ್ನ ಕೊನೆಯ ಸಂದರ್ಭದಲ್ಲಿ ಹೊನ್ನಾವರದ ಅಡ್ಮಿಟ್ ಮಾಡಿದ್ವಿ. ಆಮೇಲೆ ಅಲ್ಲಿ ತಗೊಂಡು ಅಡ್ಮಿಟ್ ಮಾಡಿದ್ವಿ. ಆನಂತರ ಆ ದಿವಸ ಅವ್ರನ್ನ ಉಳಿಸ್ಕೊಳ್ಳಿಕ್ಕೆ ಆಗಲಿಲ್ಲ. ಎಷ್ಟೇ ಡಾಕ್ಟರ್ ಪರಿಚಯ ಇರ್ಬೋದು, ಹಣ ಇರಬಹುದು, ಏನೇ ಇರ್ಬೋದು, ಒಂದು ಸಮಯ ನಿಗದಿ ಆಗಿಬಿಟ್ರೆ ಭಗವಂತಂದು ಅದಕ್ಕೆ ನಮ್ದು ಯಾವುದೂ ತಡೆಯೋದಿಲ್ಲ.
ಹೌದು.
ಆ ದಿವಸಕ್ಕೆ ಅವರು ಕೊನೆಯ ಕ್ಷಣಕ್ಕೆ ನಮ್ಮ ಕೈಯನ್ನು ಹಿಡ್ಕೊಂಡೆ ಅಲ್ಲಿ ಪ್ರಾಣ. ಆವಾಗ ಅವರಿಗೆ ಬೇ ಐವತ್ತಾರು ವರ್ಷ ಅಷ್ಟೇ, ವರ್ಷ ಏನು ಹೆಚ್ಚಾಗಿರಲಿಲ್ಲ.
ಓ, ಐವತ್ತಾರು ವರ್ಷಕ್ಕೆ
ಐವತ್ತಾರೇ ವರ್ಷ, ವರ್ಷ ಹೆಚ್ಚಾಗಿರಲಿಲ್ಲ. ಅವರು ಅಷ್ಟು ಸಣ್ಣ ವಯಸ್ಸು, ಅದೇನು ಐವತ್ತಾರು ವರ್ಷ ಅಂತಂದರೆ ಈಗ ಇದಕ್ಕೆ ಬಹಳ ಅಲ್ಲ ಇವತ್ತಿನ ಸಂದರ್ಭದಲ್ಲಿ.
ಐವತ್ತಾರು ವರ್ಷ ಹೌದು.
ಆ ಸಂದರ್ಭದಲ್ಲಿ ಅಷ್ಟು ಜವಾಬ್ದಾರಿ ನಮ್ಮ ಮೇಲೆ ಬಂತು. ಕ್ಷೇತ್ರವನ್ನು ನಿಭಾಯಿಸಬೇಕಿತ್ತು. ನಾನು ಜವಾಬ್ದಾರಿ ತಗೊಳ್ಳುವಾಗ ಹೇಳ್ಕೊಳ್ಳಿಕ್ಕೇನು ಮರ್ಯಾದೆ ಅಂತಿಲ್ಲ. ಸಾಧಾರಣ ಆಗ ಒಂದು ಹದಿನೈದು ಹದಿನಾರು ಲಕ್ಷ ಸಾಲ, ಎಪ್ಪತ್ತಾರು ರೂಪಾಯಿ ನನ್ನ ಕೈಯಲ್ಲಿ ದುಡ್ಡಿರೋದು. ಅದು ಯಾವತ್ತು ನನ್ನ ನೆನಪಿರ್ತದೆ.
ಹ್ಞೂ
ಅದರಲ್ಲಿ ಶುರು ಮಾಡಿದ್ದು.
ಹ್ಞೂ
ಆ ನಂತರದಲ್ಲಿ ಭಗವಂತ ಅದೇ ಅನುಗ್ರಹಿಸಿದ, ಒಂದೊಂದಾಗಿ ಒಂದೊಂದಾಗಿ ಬೆಳೀತಾ ಬಂತು. ಇವತ್ತು ಈ ಕ್ಷೇತ್ರ ಸುದೀರ್ಘವಾಗಿ ಹದಿನೆಂಟು ಎಕರೆ ವಿಸ್ತೃತವಾದ ಜಾಗ. ಪಕ್ಕದಲ್ಲೇ ಬೇಗೂಡಿ ಅಂತ ಊರಿದೆ, ಅಲ್ಲಿ ಒಂದು ಇಪ್ಪತ್ತೈದು ಎಕರೆಗಿಂತ ಹೆಚ್ಚಿನ ಜಾಗ ಮಾಡಿದ್ದೇವೆ. ಅಲ್ಲೂ ಒಂದು ವಿಷ್ಣು ದೇವಸ್ಥಾನ ಇದೆ. ಅದೆಲ್ಲ ತದನಂತರದಲ್ಲಿ ಮಾಡ್ಕೊಂಡು ಬಂದಿದ್ದು. ಆ ಸಂದರ್ಭದಲ್ಲಿ ತಂದೆಯವರು ಇರುವ ಸಂದರ್ಭದಲ್ಲಿ ಎರಡು ಸಾವಿರದ ಎರಡನೇ ಇಸ್ವಿಯಲ್ಲಿ ಎರಡು ಸಂಸ್ಥೆಯನ್ನು ನಾನು ಮಾಡಿದೆ. ಶ್ರೀ ವೀರಾಂಜನೇಯ ಧಾರ್ಮಿಕ ದತ್ತಿ ಸಂಸ್ಥೆ, ಶ್ರೀ ವೀರಾಂಜನೇಯ ಶೈಕ್ಷಣಿಕ ದತ್ತಿ ಸಂಸ್ಥೆ ಅಂತ ಹೇಳಿ.
ಆ ಎರಡು ವಿಶ್ವಸ್ತ ಸಂಸ್ಥೆಗಳ ಮುಖಾಂತರದಲ್ಲಿ ಕ್ಷೇತ್ರವನ್ನು ನಡೆಸ್ಕೊಂಡು ಹೋಗಲಿಕ್ಕೆ, ಸಾಮಾಜಿಕ ನಮ್ಮ ಚಟುವಟಿಕೆಗಳು ನಡೀಬೇಕು ಅನ್ನೋದು ಆಗಲೇ ಒಂದು ಪ್ರಜ್ಞೆಯನ್ನು ಇಟ್ಟುಕೊಂಡು ಅದರಲ್ಲಿ ಸಮಾಜಮುಖಿಯಾಗಿ ನಾವು ಏನೇನು ಮಾಡಲಿಕ್ಕೆ ಸಾಧ್ಯ, ಒಂದು ಕ್ಷೇತ್ರ ನಿಂತ ನೀರಾಗಿರಬಾರ್ದು, ಕ್ಷೇತ್ರ ಸಮಾಜಕ್ಕೆ ಕೊಡುವಂಥ ಕೆಲಸ ಆಗಬೇಕು, ಸಮಾಜದ ಕೇವಲ ತಗೊಳ್ಳೋದಷ್ಟೇ ಆಗಬಾರ್ದು ಅಂಥೇಳಿ ಆ ಎಲ್ಲ ಉದ್ದೇಶ ಇಟ್ಟುಕೊಂಡು ಈಗ ಹೋಮ, ಹವನ, ಯಜ್ಞ, ದೇವಸ್ಥಾನಗಳು ಅಥವಾ ಜೀರ್ಣೋದ್ಧಾರ, ಬೇರೆ ಬೇರೆ ಕಾರ್ಯಗಳೆಲ್ಲವೂ ಸಹ ವೀರಾಂಜನೇಯ ಧಾರ್ಮಿಕ ದತ್ತಿ ಸಂಸ್ಥೆ ಅಡಿಯಲ್ಲಿ ಸಾಮಾಜಿಕವಾಗಿ ಮಾಡ್ತಕ್ಕಂಥ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ನಾಲ್ಕು ಜನರಿಗೆ ಒಳ್ಳೇದು ಮಾಡೋದು ಇರ್ಬೋದು, ಅಥವಾ ಶಿಕ್ಷಣ ಕೊಡುವಂಥದ್ದು ಇರ್ಬೋದು, ಇದೆಲ್ಲವೂ ಸಹ ಶೈಕ್ಷಣಿಕ ಸಂಸ್ಥೆ ಅಡಿಯಲ್ಲಿ ಕಾರ್ಯಗತವನ್ನು ಮಾಡಲಿಕ್ಕೆ ಸಂಕಲ್ಪ ಮಾಡಿದೆ. ತೊಂಬತ್ತೇಳನೇ ಇಸ್ವಿ ನಾನು ಜವಾಬ್ದಾರಿ ತಗೊಂಡ ನಂತರದಲ್ಲಿ ನಾನು ಪಾಠಶಾಲೆಗೆ ಹೋಗ್ತಾ ಇದ್ದರೂ ಸಹ ನನಗೆ ಆಗ ಬಹಳ ವೇದ ಮಂತ್ರಗಳ ಬಗ್ಗೆ ಸ್ವಲ್ಪ ಹುಚ್ಚು ಅಂದರೂ ತಪ್ಪಾಗಲಿಕ್ಕಿಲ್ಲ. ಹಾಗಾಗಿ ನಾನು ಮನೆಯಲ್ಲೇ ಇಲ್ಲಿ ಮೂರು ನಾಲ್ಕು ವಿದ್ಯಾರ್ಥಿಗಳನ್ನು ಇಟ್ಟುಕೊಂಡು ನಾನು ಸ್ವತಃ ಅವರಿಗೆ ಪಾಠ ಮಾಡಿಕೊಂಡು ಪಾಠಶಾಲೆಯನ್ನು ಶುರು ಮಾಡಿಕೊಂಡೆ. ಇವತ್ತಿಗೂ ಪಾಠಶಾಲೆ ಇದೆ,
ಹ್ಞೂ ಇವತ್ತು ಅದು ನಡೀತಾ ಇದೆ.
ಇವತ್ತು ನಡೀತಾ ಇದೆ. ಇವತ್ತು ಕೇವಲ ವಿದ್ಯಾರ್ಥಿಗಳು ಎರಡು ಜನ ಇದ್ದಾರೆ. ಸಂಸ್ಕೃತಕ್ಕೆ ಅರವತ್ತು ಜನ ವಿದ್ಯಾರ್ಥಿಗಳಿದ್ದಾರೆ. ವೇದಕ್ಕೆ ಇಲ್ಲ, ವೇದಕ್ಕೆ ಎರಡು ಜನ ಇರುವಂಥದ್ದು. ಈಗ ನನ್ನ ಮಗನೊಬ್ಬನು ಸೇರಿಕೊಂಡ್ರೆ ಮೂರನೇ ಅವನು. ಹೀಗಿದೆ. ಯಾಕಂದರೆ ಯಾರು ಅದಕ್ಕೆ ಆಸಕ್ತಿ ಪಡ್ತಾ ಇಲ್ಲ. ಆದರೂ ಸಹ ಪಾಠಶಾಲೆಯನ್ನು ಬಿಡಬಾರದು ಅಂತ ಹೇಳಿ ಹಠ ಹೊತ್ತು ಇವತ್ತಿಗೂ ನಡೆಸ್ತಾ ಇದ್ದೇವೆ.
ಹ್ಞೂ
ಅಲ್ಲಿಂದ ಪಾಠಶಾಲೆ ಆರಂಭದಲ್ಲಿ ನಮಗೆ ಪ್ರಾರಂಭ ಆದಂಥದ್ದು. ಆ ಪಾಠಶಾಲೆ ನಡೆಸ್ಕೊಂಡು ಬಂದ್ವಿ. ಅದ್ರ ಜೊತೆಯಲ್ಲಿ ಆಗ ಸಂಗೀತ ಮತ್ತು ಯಕ್ಷಗಾನ ಸಂಬಂಧಪಟ್ಟಂಥ ತರಬೇತಿ ಕೇಂದ್ರಗಳನ್ನು ಆರಂಭ ಮಾಡಿಕೊಂಡ್ವಿ.
ಹ್ಞೂ
ಹೊಸತೋಟ ಮಂಜುನಾಥ ಭಾಗವತರು ಅನೇಕ ನೈಪುಣ್ಯತೆಯನ್ನು ಹೊಳ್ಳುವಂಥವರನ್ನು ನಿಯುಕ್ತಿಗೊಳಿಸಿಕೊಂಡು ಚಿಟ್ಟಾಣಿ ರಾಮಚಂದ್ರರು ಸಹ ಇಲ್ಲಿ ಕ್ಷೇತ್ರದಲ್ಲಿ ಅಂದರೆ ಒಂದು ಪ್ರಶಿಕ್ಷಕರ ರೀತಿಯಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಸಂಪೂರ್ಣ ನಿರ್ದೇಶನ ಹೊಸತೋಟ ಮಂಜುನಾಥ ಭಾಗವತರದ್ದು ಯಕ್ಷಗಾನದ ತರಬೇತಿ ಬಗ್ಗೆ. ಅದಕ್ಕೆ ಯಕ್ಷಾಂಗಣ ವಿಹಾರ ಅಂತ ಹೆಸರಿಟ್ಟುಕೊಂಡು ಇವತ್ತು ಬಹುಶಃ ನಾವು ನೋಡ್ತಕ್ಕಂಥ ಹೊಸ ಹೊಸ ಈಗ ವಿದ್ಯೆ ಈಗ ಇದ್ದಾರೆ ಇವತ್ತು ಕಲಾವಿದರುಗಳು. ಸಾಧಾರಣ ಎಲ್ಲ ಕಲಾವಿದರುಗಳು ಈ ಕ್ಷೇತ್ರದಲ್ಲಿ ಆರಂಭದಲ್ಲಿ ಗೆಜ್ಜೆ ಕಟ್ಟದಂಥವರೇ. ಇಲ್ಲಿ ವರ್ಷಗಟ್ಟಲೆ ಇಲ್ಲೇ ಇದ್ದು ಅಧ್ಯಯನ ಮಾಡಿದಂಥವ್ರು ಯಕ್ಷಗಾನದಲ್ಲಿ. ಅದರಲ್ಲೂ ಸಹ ಚಿಟ್ಟಾಣಿಯವರ ಮೊಮ್ಮಗ ಕಾರ್ತಿಕನ ಸಹಿತವಾಗಿ ಅವನು ಇಲ್ಲಿಂದನೇ ಆರಂಭ ಮಾಡಿದ್ದು.
ಓಹೋ,
ಇಲ್ಲೇ ಆರಂಭ, ಗೆಜ್ಜೆ ಕಟ್ಟಿದ್ದು ಇಲ್ಲಿಂದಲೇ ಆರಂಭ. ಆ ಒಂದು ಸಂದರ್ಭದಿಂದ ಎಲ್ಲ ಪ್ರಾರಂಭ ಆಯಿತು. ಅಂದರೆ ಸಂಗೀತ ಸಂಗೀತ ಶಾಲೆಯನ್ನು ಸಹ ನಡೆಸ್ತಾ ಇದ್ವಿ. ತರಬೇತಿ ಸಂಬಂಧಪಟ್ಟಂತೆ, ಯಾಕಂದರೆ ಶಿಕ್ಷಣ ಸಂಸ್ಥೆಗೆ ಒಂದೇ ಬಾರಿ ನಮ್ಗೆ ಹೋಗಲಿಕ್ಕೆ ಧೈರ್ಯ ಸಾಕಾಗ್ತಿರ್ಲಿಲ್ಲ. ಯಾಕಂದರೆ ಬೇಕಾಗಿರ್ತಕ್ಕಂಥ ಸಿದ್ಧತೆಗಳು ಎಲ್ಲವನ್ನು ನಾವು ಮಾಡಿಕೊಳ್ಳದೆ ಸುಮ್ಮನೆ ಶಿಕ್ಷಣ ಸಂಸ್ಥೆ ಮಾಡಿಕೊಂಡು ನಾವು ತೊಂದರೆಗೊಳಗಾಗಬಾರ್ದು ಅಂತೇಳಿ ಹಾಗೆ ಶುರು ಮಾಡ್ಕೊಂಡು ಬಂದ್ವಿ.
ಹೌದು.
ತದನಂತರ ಎರಡು ಸಾವಿರದ ನಾಲ್ಕು ನೀವು ಕೇಳಿದ ಪ್ರಶ್ನೆ ಇದೆ, ಅದಕ್ಕೆ ನಮ್ಮ ಜೀವನಕ್ಕೆ ಸಂಘರ್ಷಕ್ಕೆ ಒಳಗಾದ ಸಂದರ್ಭ. ಒಮ್ಮೆ ಒಂದು ತೀರ್ಮಾನ ಮಾಡಿಬಿಟ್ಟಿದ್ದೆ. ತೊಂಬತ್ತೇಳನೇ ಇಸ್ವಿಯಲ್ಲಿ ಯಾವಾಗ ನಮಗೆ ಪ್ರತಿಷ್ಠೆ ವರ್ಧಂತಿ ಉತ್ಸವ ಇತ್ತು, ಅದಾದ ತಕ್ಷಣ ಎಲ್ಲ ಬಿಟ್ಟು ನಾನು ಹಿಮಾಲಯಕ್ಕೆ ಹೋಗ್ಬಿಡಬೇಕು ಅಂಥೇಳಿ ಬಹಳ ಗಟ್ಟಿ ತೀರ್ಮಾನ ಮನಸ್ಸು ಮಾಡಿಬಿಟ್ಟಿದ್ದೆ. ಆ ತೀರ್ಮಾನ ಮಾಡಿದ್ದಕ್ಕಾಗೇನೋ ಬಹುಶಃ ಭಗವಂತ ಕಟ್ಟು ಹಾಕಿ ಕೂರಿಸಿದ ನನಗೆ. ಆವತ್ತೇ ನನಗೆ ದರ್ಶನ ಇದು ಪ್ರಾರಂಭ ಆಗಿದ್ದು, ಕಟ್ಟು ಹಾಕಿ ಕೂರಿಸಿದ. ಆವತ್ತಿನ ಇನ್ನೊಂದು ವಿಶೇಷ ಇದೆ, ಅದನ್ನು ನಿಮ್ಗೆ ಹೇಳಲೇಬೇಕು. ಅವತ್ತು ಪ್ರತಿಷ್ಠೆ ಹೊರ ದಿವಸ, ಅವತ್ತು ಬೆಳಗ್ಗೆ ನನಗೆ ಮೂರುವರೆ ಮೂರು ಮುಕ್ಕಾಲು ಇರ್ಬೋದು ನಾನು ಹೇಳುವ ಸಂದರ್ಭದಲ್ಲಿ ಒಂದು ಸ್ವಪ್ನ, ಒಂದು ಪಾದುಕೆ ಇದೆ, ಒಂದು ಸಣ್ಣ ಗುಡಿ ಇದೆ, ಒಂದು ದತ್ತನ ಮೂರ್ತಿ ಇದೆ. ಈಗ ನನ್ನ ಬೆಳಗ್ಗೆ ಪ್ರತಿಷ್ಠೆ ಅಂತಂದರೆ ನಾವು ಮಲಗುವಾಗ ನೆನಪು ಮಾಡ್ಕೊಂಡ್ರೆ ನಾಳೆ ಪ್ರತಿಷ್ಠೆ ಜೋರು ನೆನಪಿರೋದು ಸಹಜ.
ಹಾ, ಹೌದು.
ಸ್ವಪ್ನ ಬೀಳ್ತದೆ ಅಂತ ಮುಂಚೆ ನೆನಪು ಮಾಡ್ಕೊಂಡು ಬೀಳ್ತದೆ ಅಂತ ಹೇಳ್ತಾರೆ. ಆದರೆ ಆವತ್ತು ನನಗೆ ಬಿದ್ದಿದ್ದು ಅದಕ್ಕೆ ಒಂದಕ್ಕೂ ಸಂಬಂಧವೇ ಇಲ್ಲದ ಒಂದು ಚಿತ್ರಣ, ಒಂದು ದತ್ತನ ಪಾದುಕೆ, ಅದಕ್ಕೆ ತಾಮ್ರದ ಹೊದಿಕೆ, ವಿಗ್ರಹ, ಒಂದು ಸಣ್ಣ ಗುಡಿ, ಇದನ್ನು ಕಂಡೆ. ಬೆಳಗ್ಗೆ ಆಂಜನೇಯನ ಪ್ರತಿಷ್ಠೆ.
ಹ್ಮ್.
ಇದು ಯಾಕೆ ಹೇಳ್ತೇನೆ ಅಂತಂದ್ರೆ, ಎರಡ್ ಸಾವಿರದ ಏಳರಲ್ಲಿ ಇವತ್ತು ಹೊನ್ನಾವರದಲ್ಲಿರ್ತಕ್ಕಂಥ ದತ್ತ ಮಂದಿರವನ್ನ ತಗೊಳ್ತಕ್ಕಂಥ ಸಂದರ್ಭ ಆಯಿತು. ಆ ದತ್ತ ಮಂದಿರ ಹೀಗಿದೆ ನನಗೆ ಆ ಸಂದರ್ಭದಲ್ಲಿ ಪ್ರತಿ ಇಲ್ಲಿ ಪ್ರತಿಷ್ಠೆ ಸಂದರ್ಭ ನಾವು ಸ್ವಲ್ಪ ಕಂಡಿದ್ದೇನೆ. ಅಲ್ಲೂ ಎದುರುಗಡೆ ನಿಂತಾಗ ಇಡೀ ಮೈಯೆಲ್ಲ ನೀರು ಹೋಗ್ಬಿಟ್ಟು ನನ್ನ ಮನಸ್ಸು.
ಈಗ ನೀವು ಅವತ್ತು ಕಂಡದ್ದು ಏನ್ ಕನಸು?
ಕನ್ಸನ್ನು ಮಾತು ಬಿಟ್ಕೊಂಡ್ಬಿಟ್ಟಿದ್ದೆ ನಾನು, ಒಬ್ಬರ ಹತ್ರ ಎರಡು ಅಂತ ಹೇಳ್ಕೊಂಡಿದ್ದೆ, ಹಿಂಗೆ ಬಿದ್ದಿದೆ ನನಗೆ ಅಂತ ಹೇಳಿ ಅಷ್ಟೇ. ಬಿಟ್ಟರೆ ಅದ್ರ ಬಗ್ಗೆ ಮತ್ತೆ ಚಿಂತೆನೂ ಮಾಡಿರಲಿಲ್ಲ. ಪ್ರತಿಷ್ಠೆ ಆದ ಹನುಮಂತನ ಪ್ರತಿಷ್ಠೆ, ದತ್ತನ ಪಾದುಕೆ ನೋಡೋದಾಗಿರಲಿ ಅಥವಾ ಒಂದಕ್ಕೊಂದು ಸಂಬಂಧ ತಾಳ್ಮೇಳೆ ಇಲ್ಲದ ಸ್ಥಿತಿ. ಏನು ಅಂತ ಹೇಳ ಹೇಳೋದು
ಸತ್ಯ,
ಏನು ಅಂತ ಹೇಳೋದು? ಅದೇ ಎರಡು ಸಾವಿರದ ಏಳನೇ ಇಸ್ವಿಗೆ ಯಾವತ್ತು ಆ ದತ್ತ ಮಂದಿರಕ್ಕೆ ಹೋಗಿ ನಿಂತು ಎದುರುಗಡೆಗೆ ಆ ಸ್ವಪ್ನ ಕಂಡದ್ದು ಒಂದು ಸಲ ಕಂಡು ಮೈಯೆಲ್ಲ ಒಂಥರ ರೋಮಾಂಚನೂ ಹೋದು, ನಾನು ಹೀಗೆ ಉಟ್ಕೊಂಡ ಬಟ್ಟೆ ಏನಿದೆ ಸಂಪೂರ್ಣ ಬೆವತು ಹೋಗ್ಬಿಟ್ಟಿದೆ. ಅಂದರೆ ಅದು ಅಷ್ಟು ಮೊದಲೇ ಭಗವಂತನ ನಿರ್ಧಾರ ಇತ್ತು ಅಂತ ಆಯ್ತು, ಅದೊಂದು ಕ್ಷೇತ್ರಕ್ಕೆ ಬರಬೇಕು ಅಂತ ಹೇಳಿ.
ಕರೆಕ್ಟ್.
ಇದು ಒಂದು ಘಟನೆ.
ಎರಡು ಸಾವಿರದ ನಾಲ್ಕರಲ್ಲಿ ನೀವು ಕೇಳಿದ್ರಲ್ಲ, ಸನ್ಯಾಸಾಶ್ರಮ ಸಂಸಾರ ಆಶ್ರಮ ಅಂಥೇಳಿ. ನಾನು ಗೃಹಸ್ಥನೇ, ಪರಿಶುದ್ಧವಾಗಿ ನಾನು ಗೃಹಸ್ಥಾಶ್ರಮನೇ ಮಾಡಿದಂಥವನು. ತೊಂಬತ್ತೇಳರಲ್ಲಿ ಯಾವಾಗ ಹೋಗ್ಲಿಕ್ಕೆ ಇಚ್ಛೆಪಟ್ಟೆ, ದೇವರು ಕಟ್ಟಾಕಿದ. ಎರಡು ಸಾವಿರನೇ ಇಸ್ವಿಲಿ ಮತ್ತೆ ಈ ಜಂಜಾಟದಿಂದ ಹೊರಗೆ ಬರಬೇಕು ಅಂತ ಒಮ್ಮೆ ಯೋಚನೆ ಮಾಡಿದಾಗ ತಂದೆಯವರು ಕಟ್ಟಾಕಿದ್ರು.
ಸಂಸಾರಕ್ಕೆ,
ಹೌದು, ಸಂಸಾರಕ್ಕಲ್ಲ, ಈ ಕ್ಷೇತ್ರದ ಸಂಪೂರ್ಣ ಜವಾಬ್ದಾರಿ ನಿನ್ನ ಮಾಡುವಂಥ ಅಕ್ಟೋಬರ್ ಇಪ್ಪತ್ತೆಂಟು ದೀಪಾವಳಿ, ಹೌದು, ದೀಪಾವಳಿ ಪಾಡ್ಯದ ದಿವಸ
ಕ್ಷೇತ್ರಕ್ಕೆ, ಹಾಂ ಕ್ಷೇತ್ರಕ್ಕೆ ಬ ಹಾಂ ಬಾ ದೇವಸ್ಥಾನಕ್ಕೆ ಹೋಗೋಣ ಅಂತ ಕರ್ಕೊಂಡೋದ್ರು. ಹ್ಞೂ ಹ್ಞೂ
ಅವ್ರು ಕಟ್ಟಾಕಿದ್ರು ಕ್ಷೇತ್ರ ನಡೆಸುವಂಥ ಜವಾಬ್ದಾರಿ. ಎರಡು ಸಾವಿರದ ಮೂರರಲ್ಲಿ ಅತಿರುದ್ರ ಯಾಗ ಅಂತ ಮಾಡಿದ್ರು. ಆ ಯಾಗ ಹೇಗಿತ್ತು ಅಂತಂದರೆ, ಬಹುಶಃ ನಾವು ಆ ಯಾಗವನ್ನು ಮಾಡಿದ ಪರಿಯನ್ನು ನೋಡಿ ಅದರ ನಂತರ ಅತಿರುದ್ರ ಯಾಗ ಬಹಳ ಕಡೆಗಾಗಿದ್ದಾವೆ. ಅಷ್ಟೇ ಅಲ್ಲದೆ ಬಹಳ ಜನ ಅಂದರೆ ಜ್ಞಾನಿಗಳು, ಪ್ರಾಜ್ಞರೆಲ್ಲರೂ ಸೇರಿ ನಮ್ಮ ಹತ್ರ ಅನೇಕ ಜನ ಬಂದು ನೀವು ಹೇಗೆ ಮಾಡಿದಿರಿ, ಪದ್ಧತಿ ಹೇಗೆ ಅನ್ನೋದ್ರ ಬಗ್ಗೆ ನಮ್ಮ ಹತ್ರ ಪಟ್ಟಿ ತೆಗೆದುಕೊಂಡು ಆಮೇಲೆ ನೂರಾರು ಕಡೆ ಮಾಡಿದ್ದಾರೆ ಅತಿರುದ್ರ ಯಾಗ. ಅನ್ನೋದು ಅತಿರುದ್ರ ಅಂದ್ರೆ ಒಂದು ಆದರ್ಶವಾಗಿರುವ ರೀತಿಯಲ್ಲಿ ನಾವು ಮಾಡಿಸಿದ್ವಿ ಆ ಸಂದರ್ಭದಲ್ಲಿ ಎರಡು ಸಾವಿರದ ಮೂರು.
ಹ್ಞೂ ಹ್ಞೂ
ಅದೇ ವರ್ಷ ಡಿಸೆಂಬರ್ ಇಪ್ಪತ್ತರಲ್ಲಿ ನನ್ನ ತಂದೆಯವರನ್ನ ನಾನು ಕಳ್ಕೊಳ್ಳೋ ಪ್ರಸಂಗ ಆಯಿತು. ಅದಾದ ನಂತರದಲ್ಲಿ ನಮಗೆ ಅಗ್ನಿ ಪರೀಕ್ಷೆ ಶುರುವಾಗಿದ್ದು. ಅದಾದ ನಂತರ ಅಗ್ನಿ ಪರೀಕ್ಷೆ ಶುರುವಾಗಿತ್ತು. ಆ ಸಂದರ್ಭದಲ್ಲಿ ಕ್ಷೇತ್ರದ ಬೆಳವಣಿಗೆ ಅದು ಬಹುಶಃ ನಮಗೆ ಗೊತ್ತಿಲ್ಲದ ರೀತಿಯಲ್ಲಿ ಅಭಿವೃದ್ಧಿಯಲ್ಲಿ ನಡೀತಾ ಇತ್ತು. ಬಹುಶಃ ಆ ಕುದುರೆ ಊಟ ಜೋರಾಯಿತು ಅಂತ ಅನ್ನಿಸ್ತದೆ. ಹಾಗಾಗಿ ಬಹುಶಃ ನಮಗೂ ತಡಲಿಕ್ಕೆ ವ್ಯವಸ್ಥೆಗಳು ಮಾಡಿರ್ಬೋದು, ಇಲ್ಲಂತಿಲ್ಲ, ಹೇಳುವಾಗಿಲ್ಲ.
ದೃಷ್ಟಿ ಹ್ಞೂ ಹ್ಞೂ
ಅಂತೂ ಆ ಸಂದರ್ಭ ಬಹಳಷ್ಟು ಕಷ್ಟ, ನಷ್ಟ, ನೋವು ಮೂರನ್ನು ಅನುಭವಿಸಿದ್ದೇವೆ. ಮದುವೆ ವಿಚಾರ ಬಂದಾಗ ನಾವು ಆಗಿನ ಒಂದು ಚಿಂತನೆ ಮಾಡಿದಂಥವು. ನಾವು ಜೀವನದಲ್ಲಿ ಏನಾದರೂ ಒಂದು ಆದರ್ಶ ಇಟ್ಕೊಂಡಿರಬೇಕು, ಇಲ್ಲ ಅಂತಂದರೆ ಸಮಾಜ ನಮ್ಮನ್ನು ಒಪ್ಪಲಿಕ್ಕಿಲ್ಲ ಅಂತೇಳಿ. ನಾನು ನನಗಾಗಿ ಬದುಕುವುದು ಬೇರೆ, ನನಗೆ ಯಾವ ಅವಶ್ಯಕತೆ ಇರಲಿಲ್ಲ. ಆದ್ರೆ ನಾನು ಪರರಿಗಾಗಿ ಬದುಕಬೇಕು ಅಂತಾದರೆ ನಮ್ಮಲ್ಲಿ ಆದರ್ಶ ಇರಲೇಬೇಕು.
ಹೌದು.
ಸಮಾಜದಲ್ಲಿ ಒಂದು ಬದುಕಬೇಕು, ಭಾಳ ತೋರಿಸ್ಬೇಕು ಅಂತಂದರೆ ಒಂದು ಆದರ್ಶ ಇರಬೇಕು. ಅದಕ್ಕೆ ಆವತ್ತು ನಿಬಂಧನೆ ಒಳಪಡುವಂಥ ಸಂದರ್ಭ ಮಾಡಿಕೊಂಡು ನನಗೆ ನಾನೇ ನಿಬಂಧನೆ ಹಾಕೊಂಡಿದ್ದು, ನನಗೆ ಯಾರು ನಿಬಂಧನೆ ಹಾಕಿದ್ದಿಲ್ಲ. ನಿಬಂಧನೆ ಇರಲಿ, ನನ್ನ ಮುಂದೆ ನಿಂತು ಯಾರು ಮಾತನಾಡೋ ಧೈರ್ಯನೂ ಮಾಡ್ತಿರಲಿಲ್ಲ. ನನಗೆ ಬಹಳ ಸಿಟ್ಟು ಬರ್ತಿತ್ತು. ಸಿಟ್ಟು ಅಂದರೆ ಬಹಳ ಉಗ್ರಕೋಪಿ, ಶೀಘ್ರಕೋಪಿನೂ ಹೌದು. ಇವತ್ತು ಸಿಟ್ಟು ಬರ್ದಿಲ್ಲ ಅಂತ ಕೇಳಿ ಬರ್ತದೆ, ಆದರೆ ಮಾಡ್ತಾ ಇಲ್ಲ, ಮಾಡಬಾರ್ದು ಅಂತ ತೀರ್ಮಾನಕ್ಕೆ ಮಾಡಿ. ಯಾಕಂದ್ರೆ ನಿಬಂಧನೆಗಳು ನಾವು ನಾವೇ ಹಾಕ್ಕೊಂಡ ನಿಬಂಧನೆಗಳು. ತಪ್ಪುಗಳು ಮಾಡಿದ್ರೆ ಗೊತ್ತಾಗೋದಿಲ್ಲ, ಗೊತ್ತಾಗತ್ತೆ, ಆದರೆ ಹೇಳಲಿಕ್ಕೆ ಹೋಗಿದೆ, ಹೇಳಿ ಹಾಳು ಮಾಡೋದಕ್ಕಿಂತ ಅವನ್ನ ತಿದ್ದಲಿಕ್ಕೆ ಏನು ಸಾಧ್ಯ ಆಗ್ತದೆ?
ಕ್ಷಮಾಗುಣವೇ ದೊಡ್ಡ ಗುಣ ಅನ್ನೋದನ್ನು ಅರ್ಥಕೊಂಡೆ. ಅಂದರೆ ಜೀವನ ಕೊಟ್ಟಂಥ ಪಾಠಗಳು ಅದೆಲ್ಲ. ಆ ಸಂದರ್ಭದಲ್ಲಿ ಇಂತಹದೊಂದು ತೀರ್ಮಾನ ಮಾಡುವ ಪ್ರಸಂಗ ಬಂತು. ನನ್ನ ವರ್ತನೆ ಅಥವಾ ನಡವಳಿಕೆ ಎಲ್ಲದರಿಂದಲೂ ಸಹ ನಾನು ಸನ್ಯಾಸಿ ಆಗ್ತಾನೆ ಅನ್ನೋದು ಬಹಳ ಜನರಿಗೆ ನಿರೀಕ್ಷೆ ಇತ್ತು. ಭಾಳ ಜನರಿಗೆ ಬೇಸರನೂ ಆಗಿರ್ಬೋದು ನಾನು ಆಗಿಲ್ಲ ಅಂಥೇಳಿ.
<laughs>
ಯಾಕಂದರೆ ಕೆಲವೊಂದು ಎರಡು ಜನ ನಮ್ಮ ಅದಕ್ಕಾಗಿ ಕೇಳಿದ್ರು, ಬಯಸಿದರು. ಆದರೆ ನಾನು ಹೊತ್ತಂಥ ಹೊಣೆಗಾರಿಕೆ ಇತ್ತಲ್ಲ, ತೊಂಬತ್ತೇಳು ಎರಡನೇ ಸಾವಿರನೇ ಇಸ್ವಿಯಿಂದ ಹೊತ್ತಂಥ ಹೊಣೆಗಾರಿಕೆ ಇತ್ತಲ್ಲ, ಈ ಹೊಣೆಗಾರಿಕೆ ಆ ಪರಂಪರೆಯನ್ನು ಹೇಳೋದಿಲ್ಲ. ಇದು ಆನುವಂಶಿಕವಾಗಿ ತಂದೆ ಮಗ ಆನುವಂಶಿಕ ಪದ್ಧತಿಯನ್ನು ನಮ್ಮ ಈ ಕ್ಷೇತ್ರ ಹೊಂದಂಥದ್ದು.
ಹೌದು.
ಜೊತೆಗೆ ನಮಗೆ ಗುರು ಪರಂಪರೆ ಅಂತಂದರೆ ನಮ್ಮ ತಂದೆಯವರು ಶ್ರೀಧರ ಸ್ವಾಮಿಗಳ ಸೇವೆಯನ್ನು ಮಾಡಿದಂಥವರು. ನಮ್ಮ ತಂದೆಯವರ ತಮ್ಮ, ಖಾಸ ತಮ್ಮ ಇವತ್ತು ಸಹ ಇದ್ದಾರೆ ಅವರು. ಅವರು ಶ್ರೀಧರ ಸ್ವಾಮಿಗಳ ಜೊತೆಗೇ ಇದ್ದಂಥವರು. ಹಾಗೆ ಒಂದು ಆ ಸಮರ್ಥ ಪರಂಪರೆಯಲ್ಲಿ ಬಂದಿರೋದ್ರಿಂದ, ಆ ಗುರು ಪರಂಪರೆಯಲ್ಲಿ ಬಂದಿರೋದ್ರಿಂದ ಅದರ ಒಂದು ಪ್ರಭಾವನೂ ಇರಬಹುದು. ನಮಗೆ ಸ್ವಲ್ಪ ಈ ಲೌಕಿಕದಿಂದ ವಿಮುಖತೆಯ ಬಗ್ಗೆ ಹೆಚ್ಚಿನ ಆಸಕ್ತಿ. ಲೌಕಿಕವಾಗಿ ಇರ್ತೇನೆ ನಾವು, ಇಲ್ಲ ಅಂತಲ್ಲ. ಆದರೆ ನಮಗೆ ಬೇಕಾಗಿರ್ತಕ್ಕಂಥ ಯೋಚನೆ ಅಥವಾ ನಾವು ಮಾಡುವ ಕೆಲಸಗಳೆಲ್ಲವೂ ಸಹ ಅದು ಪರೋಪಕಾರವಾಗಿ ಇರುವಂಥದ್ದು, ಸಮಾಜಮುಖಿಯಾಗಿರಬೇಕು ಅನ್ನೋ ಧ್ಯೇಯ ಆವತ್ತೇ ಹಾಕ್ಕೊಂಡಿದ್ದೆ. ಅಲ್ಲಿಂದಲೇ ಪ್ರಾರಂಭ ಅಂತ ಅಂದ್ಕೊಳ್ಬೋದು. ಆ ಸಂದರ್ಭದಲ್ಲಿ ಮದುವೆಯ ಸಂದರ್ಭದಲ್ಲೂ ಅಷ್ಟೇ ಬಹಳಷ್ಟು ಮಾನ ಅವಮಾನಗಳು ಮಾಧ್ಯಮಗಳಲ್ಲಿ ಎಲ್ಲದರಲ್ಲೂ ಸಹ ಮಾಡಿದ್ರು ನಮಗೆ. ಮದುವೆ ಸಂದರ್ಭದಲ್ಲಿ ಬಹಳಷ್ಟು ಅದನ್ನು ಟೀಕೆ ಟಿಪ್ಪಣಿಗಳನ್ನು ನೋಡಿದರೆ ಹೇಳಲಿಕ್ಕೂ ಅಸಹ್ಯವಾಗುವ ರೀತಿಯಲ್ಲಿ ನಮ್ಮನ್ನು ಟೀಕೆ ಟಿಪ್ಪಣಿಯನ್ನು ಮಾಡಿದರು. ಒಂದಿಷ್ಟು ವ್ಯಕ್ತಿಗಳಿರ್ತಾರೆ. ಆವಾಗ ಅಂದ್ಕೊಂಡೆ ಸಮಾಜದಲ್ಲಿ ಅವರೂ ಬೇಕು ಅಂತ
ಹ್ಞೂ
ಅಲ್ವಾ. ಹಂದಿಗಳಿರಬೇಕು, ಹೇಲು ಹಂದಿಗಳಿರಬೇಕು ಅಲ್ವಾ. ಯಾಕೆಂದರೆ ಆ ಊರು ಚೊಕ್ಕಾಗ್ತದೆ.
ಹೌದು,
ನಿಂದಕರಿರಬೇಕು ಜಗದೊಳು, ನಿಂದಕರು ಇರಬೇಕು ಅಂತ. ನಿಂದಕರು ಇಲ್ದಿಬಿಟ್ಟು ಬಹುಶಃ ನಮಗೂ ಅಹಂಕಾರ ಬಂದ್ಬಿಡ್ತದೇನೋ ಅಂತ, ನಾವು ಬದಲಾಗ್ತೇವೆ ಇಲ್ವೋ ಅಂತ.
ಬಂದುಬಿಡ್ತದೆ.
ಬಹುಶಃ ಆ ನಿಂದನೆಯನ್ನು ನಾನು ಸಕಾರಾತ್ಮಕವಾಗಿ ತಗೊಂಡೆ. ನನಗೆ ಬೆದರಿಕೆಗಳು ಬಂದವು.
ಇದು ಎಷ್ಟನೇ ಇಸ್ವಿಯಲ್ಲಿದು?
ಎರಡು ಸಾವಿರದ ನಾಲ್ಕನೇ ಇಸ್ವಿ ಹೇಳ್ತಾ ಇದ್ದೆ.
ಹ್ಞೂ.
ಎರಡು ಸಾವಿರದ ಮೂರಲ್ಲೇ ಶುರುವಾಯಿತು. ಅತಿರುದ್ರ ಯಾಗ ಮಾಡಿದ ಸಂದರ್ಭದಲ್ಲೇ ನನ್ನನ್ನು ಟೀಕೆ ಟಿಪ್ಪಣಿ ಮಾಡಿ ಟಿ ವಿಯಲ್ಲಿ ಹಾಕುವಂಥದ್ದು ಗೊತ್ತಿಲ್ಲ ಅದು ಯಾಕಂತೇಳಿ.
ಯಾಕೆ ಆಗಿರ್ಬೋದು ಇದು?
ಆ ಬೆಳವಣಿಗೆಯನ್ನು ಸಹಿಸದೆ ಮಾಡಿದಾರೋ ಏನಂತ ಗೊತ್ತಿಲ್ಲ.
ಹ್ಞೂ
ದುಡ್ಡಿನ ಬೇಡಿಕೆ ಇಟ್ಟರು.
ಹ್ಞೂ.
ಫೋನ್ ಮಾಡಿ ನೇರವಾಗಿ ನನ್ನ ಹತ್ರ ದುಡ್ಡನ್ನು ಕೇಳಿದರು,
ಭಾಳ ದೊಡ್ಡ ದೊಡ್ಡ
ದೊಡ್ಡ ರೀತಿಯಲ್ಲಿ. ಆವಾಗಿಂದ ನಮ್ಗೆ ಪ್ರಾರಂಭ ಆಯಿತು ಅಂದ್ಕೊಂಡೆ.
ಹ್ಞೂ.
ನಾವು ಸಮಾಜ ಅಂತ ಬಂದ ತಕ್ಷಣ ನಾವೆಲ್ಲವೂ ಸಿದ್ಧರಾಗಬೇಕು ಅಂತ. ಅದಕ್ಕೆ ನಾವು ಓಡೋಗುವ ಬೆನ್ನು ಹಾಕುವ ಪ್ರಶ್ನೆ ಇಲ್ಲ.
ಇಳಿದೇವೆ ಮೇಲೆ ನೀರಲ್ಲಿ ಇಳಿದು ಚಳಿ ಹಂಗಿಲ್ಲ.
ಹೌದು.
ಹಾಗೆ ಹೊರಟ ಕೆಲಸ ನಮ್ಮ ಸರಿ ಇದೆ, ಸಾಧು ಇದೆ, ಸರಿ ಇದೆ, ನಾನು ಒಳ್ಳೇದು ಮಾಡ್ತೇನೆ ಅನ್ನೋ ವಿಶ್ವಾಸ ನನಗಿದೆ, ನಾನು ದ್ರೋಹ ಮಾಡ್ತಾ ಇಲ್ಲ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿರಬೇಕಾದ್ರೆ ನನಗೆ ಇದನ್ನ ಎದುರಿಸಲಿಕ್ಕೆ ದೊಡ್ಡದು ಅಂತ ಅನ್ನಿಸ್ಲಿಲ್ಲ. ಭಾಳ ಜನ ನನಗೆ ಸಲಹೆ ಕೊಟ್ಟರು, ಇದ್ರ ವಿರುದ್ಧ ನೀವು ಕಂಪ್ಲೇಂಟ್ ಮಾಡಿ ಮಾನನಷ್ಟ ಏನೂ ಮಾಡೋದಿಲ್ಲ ಅಂತ. ನಾನು ನನ್ನ ಮಾನನಷ್ಟ ಎಷ್ಟು ಅಂತ ಹಾಕಲಿ, ಒಂದು ಸೀಮಿತಗೊಳಿಸಿ ನನ್ನ ಮಾನ ಇಷ್ಟಕ್ಕೆ ಸೀಮಿತ ಹೋಗ್ಬಿಡ್ತದಲ್ಲ, ನನ್ನ ಮಾನ ಅದಕ್ಕಿಂತ ದೊಡ್ಡಕ್ಕಿದೆ, ಅವಶ್ಯಕತೆ ಇಲ್ಲ. ನನಗೆ ಭಗವಂತನ ನ್ಯಾಯಾಲಯಕ್ಕಿಂತ ದೊಡ್ಡ ನ್ಯಾಯಾಲಯ ಇಲ್ಲ.
ನನ್ನ ಹೆಸರು ಸರೋಜಮ್ಮ ಅಂತ. ನಮ್ಮ ಕುಟುಂಬ, ಮನೆಯವರ ಹೆಸರು ಶ್ರೀಧರ ಹೆಗಡೆ, ಮಕ್ಕಳು ಎರಡು, ಸತೀಶ್ ಅರುಣ ಅಂತ ಹೆಗಡೆ. ನಾವು ಕಷ್ಟ ಜೀವನದಲ್ಲಿ ಬಂದವರು. ಆದರೆ ನಾನು ಈ ಸ್ವಾಮಿಯನ್ನು ನಂಬಿದ್ಲಾಗಾಯಿತು, ನನ್ನ ಕಷ್ಟಗಳು ಎಷ್ಟೋ ಪರಿಹಾರ ಆಗಿದೆ. ಆದರೆ ನಾವು ಪಡೆದಿದ್ದು ಉಣ್ಬೇಕಲ್ಲ. ಎರಡು ಮಕ್ಕಳು, ಫಸ್ಟು ಫಸ್ಟಿಂದ ಒಂದು ಹೆಣ್ಣು, ಮೂರು ಮಕ್ಕಳು, ಎರಡು ಮ ಫಸ್ಟಿನ ಹೆಣ್ಣು ಹೋಗಿಬಿಡ್ತದು. ಆಮೇಲೆ ಅವರು ಜ್ವರಕ್ಕೆ ಮನೆಗೆ ಬಿಟ್ಟರು. ಅವ್ರನ್ನ ಬದುಕಿಸಿ ಶ್ರೀ ದೇವಿ ಸನ್ನಿಧಿಲಿ ಬದುಕಿಸ್ಕೊಂಡು ಇಲ್ಲಿವರೆಗೂ ಎರಡು ಮಕ್ಕಳು ಪಡೆದೆ. ಎರಡು ಮಕ್ಕಳು ರಾಮ ಲಕ್ಷ್ಮಣನಂಗಿದ್ದರು. ಆದರೆ ಒಬ್ಬನಿಗೆ ಇಪ್ಪತ್ತೇಳು ವರ್ಷದ ಮಗ, ಒಬ್ಬನು ಇಪ್ಪತ್ತೈದು ವರ್ಷದ ಮಗ, ಗೊತ್ತಾಯ್ತಾ. ಒಬ್ಬನು ಹುಬ್ಬಳ್ಳಿಲಿ ಕಾರು ಡೀಲರ್ಸ್ ಕೆಲಸ ಮಾಡ್ತಿದ್ದ. ಅವನು ದುಡ್ಡು ಕಾಣಿಸ್ಕೊಂಡು ಕೊಲೆ ಮಾಡಿ ಆಸ್ಪತ್ರೆಯಲ್ಲಿ ಇಟ್ಬಿಟ್ರು, ಗೊತ್ತಾಯ್ತಾ. ಮತ್ತು ಆದರೆ ಈ ದೇವ್ರು ಬಿಟ್ಟಿಲ್ಲ ನಾನು. ಆದರೆ ಏನು ಮಾಡೋದು, ನಾವು ಪಡ್ಕೊ ಬಂದಿದ್ದು ಉಣ್ಬೇಕು. ಮತ್ತೊಬ್ಬನು ಮೆಡಿಕಲ್ ಶಾಪ್ ಮೆಡಿಕಲ್ ಕಿ ರೆಪ್ರೆಸೆಂಟ್ರ್ ಆಗಿದ್ದ. ಅದು ಇಡೀ ನಾಲ್ಕು ಕೇಂದ್ರ ತೀರಬೇಕು ಅಂಥೇಳಿ ಇಲ್ಲೊಬ್ಬರನ್ನ ಪರಿಚಯ ಮಾಡಿ ಈ ಗುರೂಜಿಯವ್ರ ಹತ್ರ ತಂದು ಇಟ್ಟಾಯಿತು. ಇಟ್ಟ ಮೇಲೆ ಅವ್ರು ಚೆನ್ನಾಗಿ ನೋಡಿದ್ದಾರೆ ನನ್ನ ಮಗನ, ಅಷ್ಟು ಚೆನ್ನಾಗಿ ನೋಡ್ಕೊಂಡು. ಆದರೆ ಅವನ ಮದುವೆ ಮಾಡಬೇಕು ಅನ್ನೋ ರೀತಿ ಅವ್ನ ಕೊಲೆ ಮಾಡಿಬಿಟ್ರ. ಅಷ್ಟ್ರ ಮೇಲೆ ಅವ್ನು ಹೋದ್ಮೇಲೆ ಇವನ ಮದುವೆ ಹಬ್ಬ ಮಾಡಿ ಒಂದು ಮೊಮ್ಮಗಳು ಎತ್ತಿ ಆಡ್ಸೋ ತನಕ ನಮ್ಮ ಮನೆಯವ್ರು ಹೋಗ್ಬಿಟ್ರು. ನಮ್ಮ ಮನೆಯವ್ರು ಹೋದ ಗಳಿಗೆಯಲ್ಲಿ ಕೊಟ್ಟಿಗೆಯಲ್ಲಿ ಒಂದು ದನ ಕಟ್ಟಿದ ಪಮ್ಮೋರಿಯನ್ನು ನಾಯಿ ಸಾಕಿದ್ದೆ. ನಾಯಿ ಒಂದೇ ದಿನ ಮೂರು ಹೆಣ ಆಯಿತು ಒಂದು ತಾಸಿಗೆ. ಅದನ್ನೆಲ್ಲ ಸಹಿಸಿ ನಾವು ಮಗ ಸೊಸೆ ಉಳ್ಕೊಂಡ್ವಿ. ಉಳ್ಕೊಂಡು ಆದರೆ ದೇವ್ರ ಸೇವೆ ಬಿಟ್ಟಿಲ್ಲ. ಆದರೆ ದೊಡ್ಡಕ್ಕೆ ಮಾಡೋಕ್ಕೆ ನಮಗೆ ತಾಕತ್ತಿಲ್ಲ, ಗೊತ್ತಾಯ್ತಾ. ಆದರೆ ಇಲ್ಲಿ ಬಂದು ಕೇಳಿದ ತಕ್ಷಣ ಆ ಸ್ವಾಮಿ ನಿನ್ನನ್ನು ರಕ್ಷಣೆ ಮಾಡ್ತೇನೆ ಹೇಳ್ತು. ಆಮೇಲೆ ಆ ಸೊಸೆ ಇದ್ದವಳು, ನಮ್ಮದು ವರ್ಷ ಅಂತ ಹೇಳಿ ಮಾಡ್ತೀವಲ್ಲ, ವರ್ಷದ ಅನ್ನ ಹಾಕಿ ಮಾಡುವ ಮಾಡಿ ನಮ್ಮಲ್ಲಿ ಸ್ವಲ್ಪ ದೇವ್ರ ಕಾರ್ಯ ರಾಶಿ ಏನಾರು ಮಗ ಮಾಡೋಣ ಅಂದೆ. ಒಂದು ಪುಟ್ಟಿ ಇದ್ದಾಳೆ ಮಾಡೋಣ ಅಂದೆ. ಅವಳು ಅವನೇನಂದ, ಅಮ್ಮ ಅಣ್ಣ ಹೋದ, ನಾಯಿ ಹೋಯಿತು, ದನ ಹೋಯಿತು, ಅಪ್ಪ ಹೋದ, ಎಲ್ಲರೂ ಹೋದರು, ಇನ್ನು ನೀನು ಮನೆ ಒಳಗೆ ದೇವ್ರ ಕಾರ್ಯ ಹೇಳಬೇಡ, ನಾನು ನಿನ್ನನ್ನು ಅದೇ ದುಡ್ಡಿಗೆ ಯಾತ್ರೆ ಮಾಡಿಸ್ತೀನಿ ಅಂದ.
ಆವಾಗ ನಾವು ಮಕ್ಕಳ ಮಾತು ಕೇಳಬೇಕು ಹೌದಾ ಅಂದೆ. ಆಯಿತು ಮಗ ಅಂದೆ. ಹೀಗೆ ಇವತ್ತು ವರ್ಷ ಅಂತ ನಾಳೆ ಮರು ವರ್ಷ ಅಂತ ನಮ್ಮದು ಎರಡು ದಿವಸದ್ದು ಆ ಕಾರ್ಯಕ್ರಮ ಮುಗಿಸಿ ನಾವು ಕಾರಿಗೆ ಹೇಳಿದ್ದ ಮಂತ್ರಾಲಯ ಯಾವಾಗ ಬಂದಿದ್ವಿ. ಮಂತ್ರಾಲಯದಲ್ಲಿ ಗುರುಗಳ ಸೇವೆ ನಾಲ್ಕು ದಿವಸ ಮಾಡಿದ್ವಿ. ಪುಟ್ಟದಿಂದನೂ ಕಷ್ಟನೇ, ಆದರೂ ಒಂಥರ ಮಕ್ಕಳಿದ್ರು ಅನ್ನೋ ಆಸೆ ಇತ್ತು. ಆ ಮಂತ್ರಾಲಯ ಸೇವೆ ಮಾಡಿ ಬಂದು ಐದನೇ ದಿನ ಮನಗಿದ ಮಾಡಿ ಸತ್ಯ ಗಂಟೆ ಹೊಡೆತು. ಮನಗಿದ ಮಗ ಎಂಟು ಮಗ, ಆ ಮಗನೂ ಇಲ್ಲ. ಆ ಮಗನು ಎಳೆ ಕಾಯಿಲೆ, ಸಾಯ್ಲಿಕ್ಕೊಂದು ನೆಮ ಬೇಕಂತೆ, ಅವನು ಹೋಗ್ಬಿಟ್ಟ. ಅವನು ಹೋದ್ಮೇಲೆ ಸೊಸೆ ಸ್ವಲ್ಪ, ನಾವು ಹಳೆ ಜನ, ಆದರೆ ನೇಮ ನಿಷ್ಠೆ ಭಕ್ತಿ ಶ್ರದ್ಧೆ ಇದೆಲ್ಲ ಬೇಕು ನಮಗೆ. ಹಾಡೋ ಶೇಡಿನೋ ಭಜನೆನೋ ಎಲ್ಲ ಮಾಡುವಾಗ ಅವಳು ಅದಕ್ಕೆ ಒಪ್ಪಲಿಲ್ಲ. ಸ್ವಲ್ಪ ನಮಗೆ ಮನಸ್ಸಿಗೆ ಬರಲಿಲ್ಲ. ಕ ಆಮೇಲೆ ಮ ಅವಳು ಗೊತ್ತಿಲ್ಲದೆ ಇದ್ದಂಗೆ ಮದುವೆ ಮಾಡ್ಕೊಂಬಂದ್ಲು ಒಬ್ಬನ್ನ, ಊರಾಗಿದ್ದವನ್ನೇ. ಅವನು ನೋಡಿದವನೇ ಆಗಿತ್ತು, ಆದರೆ ಅವನಿಗೂ ಮನಸ್ಸು ಬೇರೆ ಬಂದೋಯ್ತು ತಕ್ಷಣ. ಅವನು ಮದುವೆ ಮಾಡಿದ್ಲು. ಆದರೆ ನಾನೇ ಅವಳನ್ನ ಮದುವೆ ಮಾಡಿ ಒಳ್ಳೆ ಜಾಗಕ್ಕೆ ಕೊಡಬೇಕು, ನಮ್ಮ ಸಣ್ಣ ಚಿಕ್ಕ ಕಡೆ ಅದು ಆಸೆ ಪಟ್ಟಾಗ ಅವಳು ಆಸೆ ಪಟ್ಟು ಇದಕ್ಕೆ ಮಾಡಲಿಲ್ಲ, ಲವ್ ಮಾಡಿ ಮದುವೆ ಮಾಡ್ಕೆ ಬಂದಳು. ಮದುವೆ ಮಾಡ್ಕೊಂಡು ಅವ್ರು ಚೆನ್ನಾಗೇ ಇದ್ದಾರೆ, ಆದರೆ ನನ್ನ ಆಸ್ತಿ ಮನೆಗೆ ಬಂದರು. ಅಷ್ಟಕ್ಕೂ ಆವಾಗ ಸಾಲ ಆಗಿಬಿಟ್ಟಿತ್ತು, ಒಂದೂವರೆ ಲಕ್ಷ ರೂಪಾಯಿ ಸಾಲ. ಸಾಲದವರು ನನಗೆ ಹಿಸ್ಸೆ ಬೇಕು ಅಂತ ಕೂತ್ಬಿಟ್ಲು ಇವಳು. ನಂಗೆ ಹಿಸ್ಸೆ ಕೊಡಿ, ನಂಗೆ ಪಾಲು ಕೊಡಿ ಅಂತ. ಪಾಲು ಅಂದರೆ ಗೊತ್ತಾಯ್ತಲ್ಲ, ಪಾಲು ಕೊಡಿ ಅಂತ ಕೇಳಿದ್ಲು. ಆವಾಗ ಪಾಲು ಕೊಟ್ಟೆ. ಕೊಟ್ಟಾವಾಗ ಸಾಲ ಏನು ಮಾಡೋದು ಕೇಳಿದರೆ ಸಾಲ ಸಮಾನದಿಲ್ಲ ಅಂದ್ಲು. ಆವಾಗ ನಾನೇನು ಮಾಡಿದೆ, ನನ್ನ ಮಗ ನನ್ನ ಗಂಡ ಸತ್ತಿರೋದು, ನಾ ತೀರ್ಸಿಗೆ ಸಾಯ್ತೇನೆ ಹೇಳಿ ಛಲ ಹೊತ್ತುಬಿಟ್ಟೆ. ಛಲ ಹೊತ್ತು ಬದುಕಿ ಆ ಹತ್ತು ಗುಂಟೆ ಆಸ್ತಿಯನ್ನು ಖರೀದಿ ಕೊಡಲಿಕ್ಕೆ ಹೋದರೆ, ಇದು ಸಂಕ್ಷೇಪದಲ್ಲಿ ಹೇಳ್ತಾ ಇದ್ದೇನೆ, ಕೊಡೋಕ್ಕೆ ಹೋದರೆ ಮತ್ತೆ ವ್ಯಾಜ್ಯ ಹಾಕ್ಬಿಟ್ಲು ಅದಕ್ಕೆ ಮೊಮ್ಮಗಳಿಗೆ ಹಕ್ಕು ಅಂತ. ಆದರೆ ಆ ಕೊಡುವಾಗ ಆ ಜಮೀನಿಗೆ ಮೊಮ್ಮಗಳಿಗೆ ಹಕ್ಕು ಕಾಣಿಸೆ ಮಾಡಿದ್ದೆ, ನಾ ಜಾಸ್ತಿನೇ ಕೊಟ್ಟು ಬಂದಿದ್ದೀನಿ. ಎರಡು ಮಕ್ಕಳಿಗೆ ಪಾತ್ರ ಪಗಡೆಯಿಂದ ಪಂಚ ಸಹ ಹತ್ತುಬಿಟ್ರು. ಇದು ಯಾವ ರೀತಿಲಿ ತಾಯಿ ಮಾಡಲ್ಲ ಯಾವ ತಾಯಿನೂ ಹೇಳಿ. ಆದರೆ ನಾನು ನಾವು ಪಡೆದಿದ್ದು ಉಣ್ಬೇಕಲ್ಲ, ಸಾಲ ನಾ ತೀರ್ಸಿಗೆ ಸಾಯ್ತೇನೆ ಅಂತ ಮತ್ತೆ ವ್ಯಾಜ್ಯ ಹಾಕಿದ್ಲು. ಆಮೇಲೆ ವ್ಯಾಜ್ಯ ಹಾಕಿದ್ಲ, ಕೋರ್ಟಿಗೆ ಹೋಯ್ತು. ನಮ್ಮ ಸಿರ್ಸಿ ಕೋರ್ಟು, ಸಿರ್ಸಿ ಕೋರ್ಟಿಗೆ ಆರು ಏಳು ತಿಂಗಳ ಬಾಳೆಹಣ್ಣು ರಾಗಿನೋ ಕಾಸ್ಕೊಂಡು ಹೋದೆ. ಆವಾಗೆಲ್ಲ ಬಸ್ಸಿಗೆ ದುಡ್ಡಿತ್ತು, ಕಷ್ಟ ಆಗ್ತಿತ್ತು. ವಿಧವಾ ವೇತನ ಬರೋ ಹಂಗೆ ಮಾಡ್ಕೊಂಡೆ. ಸಿರ್ಸಿ ಕೋರ್ಟಿಗೆ ಹೋದವಾಗ ಇಲ್ಲಿ ಬಂದು ಪ್ರಸಾದಕ್ಕೆ ಏನು ಮಾಡ್ತೀಯಪ್ಪ, ನನ್ನ ಹಾಲಿಗೆ ಹಾಕ್ತೀಯ ನೀರಿಗೆ ಹಾಕ್ತೀಯ ಗೊತ್ತಿಲ್ಲ ಅಂದೆ. ಇಲ್ಲ ನೀರಿಗೆ ಹಾಕಲ್ಲ, ಹಾಲಿಗೆ ಹಾಕ್ತೇನೆ, ಹೆದರಬೇಡ, ಪ್ರಸಾದ ಇಟ್ಕೊಂಡು ಕೋರ್ಟ್ ಮೆಟ್ಲಿ ಹತ್ತು ಅಂತ. ಆರು ತಿಂಗಳು ಆಗೋಗಿತ್ತು. ಆದಮೇಲೆ ಪ್ರಸಾದ ಇಟ್ಕೊಂಡು ಹೋದೆ. ಮಾರನೇ ಇದಕ್ಕೆ ಜಡ್ಜ್ಮೆಂಟಿಗೆ ನನ್ನಂತಲಾಯಿತು. ಸ್ವಾಮಿ ಪ್ರಸಾದ ಎಷ್ಟು ಶಕ್ತಿ ಇದೆ ಹೇಳೋದು ವರ್ಣಿಸಲೇ ಸಾಧ್ಯ ಇಲ್ಲ ಅದಕ್ಕೆ, ಗೊತ್ತಾಯ್ತಾ? ಹಾಗೆ ಆಯಿತು ನಂದು, ನನ್ನ ಕತೆ ಮುಗಿದೋಯ್ತಾ. ಆಮೇಲೆ ಬಾಡಿಗೆ ಮನೇಲಿದ್ದೆ ನಾನು. ಊರಾಗ ಎಲ್ಲೂ ಬೇಡ, ಯಾರು ಬೇಡ ಅಂತ ಸೇವೆ ಮಾಡ್ತಾ ಎಲ್ಲ ವರದಳ್ಳಿಲಿ, ಭುವನಗಿರಿಲಿ ನಮ್ಮ ದೇವರು ಸಾಲಿಗ್ರಾಮ ಇತ್ತು, ಶ್ರೀಧರರು ವರದಳ್ಳಿಯಿಂದ ಕೊಟ್ಟಿದ್ದು. ಆ ಸಾಲಿಗ್ರಾಮ ಇಲ್ಲಿ ಬಂದು ದರ್ಶನಕ್ಕೆ ನಿಂತು ಕೇಳಿದೆ, ಅದು ಹೆಂಗಸರು ಮುಟ್ಟಬಾರ್ದು ಸಾಲಿಗ್ರಾಮ ಅಂತ. ಏನು ಮಾಡಬೇಕಾಯ್ತಪ್ಪ ಅಂತಂದೆ. ಆಮೇಲೆ ನಂಗೆ ದರ್ಶನದಲ್ಲಿ ಹೇಳಿಕೆ ಆಯಿತು, ದೇವರಷ್ಟು ತಂದು ಇಲ್ಲಿಡು, ರಾಮನ ನವಮಿ ದಿವಸ ತಂದಿಡು, ಪೂಜೆ ಕಟ್ಟು ಅಂತ. ನನ್ನ ಯಥಾಶಕ್ತಿ ಪೂಜೆ ಕಟ್ಟಿ ನಾನು ಸತ್ತೋದರೂ ಪೂಜೆ ಆಗಬೇಕು ಆ ಸಾಲಿಗ್ರಾಮಕ್ಕೆ. ಮತ್ತು ಮುಖವಾಡ ಇತ್ತು ನಮ್ಮದು, ಪಂಚಲೋಹದ ಮುಖವಾಡ, ಅಮ್ಮನವರಿದ್ದು ನವರಾತ್ರಿ ಇತ್ತು. ಆ ಏನು ಮಾಡಬೇಕು ಮುಖವಾಡನ ಕೇಳಿದೆ. ಅದು ಹಳೆಯ ಕಾಲದ ಯಾವ್ದಾದ್ರು ಒಂದು ದೇವಸ್ಥಾನ ಇದ್ದರೆ ಅಲ್ಲಿ ಒಪ್ಪಿಸಿ ನಿನ್ನ ಕೈಲಾದ ಸೇವೆ ಇಟ್ಬಿಡು ಅಂತ. ಭುವನಗಿರಿ ಅಂತ ಗೊತ್ತಾ? ಭುವನಗಿರಿ ಅಮ್ಮನವರಲ್ಲಿ ಹೋದೆ, ನಮ್ಮೂರಿಂದ ಅದು. ಅಲ್ಲಿ ಹೋಗಿ ಆ ಮುಖವಾಡ ಒಪ್ಪಿಸಿ ಒಂಬತ್ತು ದಿವಸ ನವರಾತ್ರಿ ಮಾಡಿ ದಸರಾ ಇದಾಗಬೇಕು, ಈ ಕ್ಷೇತ್ರ ಅಯೋಧ್ಯೆ ಪಟ್ಟಣ ಆಗಬೇಕು ಅಂತ ಆಸೆ ನನಗೆ. ನಾನು ಮೊನ್ನೆ ಹೇಳಿಬಿಟ್ಟೆ ಗುರೂಜಿಗೆ, ನಾನು ಸ್ವರ್ಗದಲ್ಲಿದ್ದೀನಿ, ಮುಕ್ತಿ ಕೊಡಿ ನನಗೆ, ಇದು ಅಯೋಧ್ಯೆ ಪಟ್ಟಣ ಆಗಬೇಕು ಅಂತ. ಮೊನ್ನೆ ಗುರೂಜಿಯನ್ನೇ ಕೂರಿಸಿ ತುಲಾಭಾರ ಮಾಡಿಸ್ದೆ. ಐದು ಆರು ಗೋದಾನ ಆಯಿತು ನಾ ಮಾಡಿದ ಸೇವೆ, ದುಡ್ದು ಮಾಡಿದ್ದೀನಿ. ಆ ಸತ್ಯಕ್ಕೆ ಅವನು ಮೆಚ್ಚಿದಾನೆ. ಹೊಂಟು ಮಳೆ ಬಂತಲ್ಲಪ್ಪ ಮಾರುತಿ, ಹೆಂಗೆ ಹೋಗೋದು ಅಂದರೆ ಹೊಳೆ ಮಾಡ್ತಾನೆ. ಯಾವುದು ವೆಹಿಕಲ್ ಇಲ್ಲಪ್ಪ ಅಂದರೆ ಯಾರು ಬೈಕ್ ತಂದು ಅಜ್ಜಿ ಎಲ್ಲಿ ಹೋಗ್ತೀರಿ ಕೇಳ್ತಾರೆ. ಆ ಥರದಲ್ಲಿ ನನಗೆ ಸೇವೆ ಆಗ್ತಾಯಿದೆ. ನನಗೆ ಈ ದೇವ್ರ ಬಗ್ಗೆ ಭಾರಿ ನಂಬಿಕೆ ಒಂದೇ ಅಲ್ಲ, ನನಗೆ ಅವನ ಪಾದನೇ ಸೇರೋವಳು ನಾನು. ಇನ್ನೆಲ್ಲೋ ಊರಿಗೆ ಹೋಗಲ್ಲ ಅಂದರೆ ಹೋದ್ರೆ ಬಂದರೂ ಅಷ್ಟೇ, ಬಿಟ್ಟರೆ ಇಲ್ಲೇ ಇರೋದು. ಆರು ತಿಂಗಳಾಯ್ತು ಇಲ್ಲೇ ಇರ್ತಾ ನಾನು ನಾನು ಸೇವೆ ಮಾಡಿದ್ದೀನಿ. ನಿಜವಾಗೂ ಆ ದೇವರಿಗೆ ಎಲ್ಲರಿಗೂ ಒಳ್ಳೇದು ಮಾಡೇ ಮಾಡ್ತಾನೆ. ಆದರೆ ಇದು ಅಯೋಧ್ಯೆ ಪಟ್ಟಣ ಆಗಬೇಕು ಅಂತ ಆಸೆ.